ದೇವ್ರ ಗುಡಿ ಮೇಲಿನ ಕಳಸ ನಾವು ಹಿಂಗೆ ಮಾಡೋದು ಎರಡು ಒಂದೇ. ಇದು ಏನಾಗ್ತದಂತಂದ್ರೆ ಅದು ಊರ್ಧ್ವ ಮುಖ ಮಾಡಿ ಆಕಾಶದ ಕಡೆ ಮುಖ ಮಾಡ್ಕೊಂಡು ಕೂತದಿಲ್ಲ, ಈ ಬ್ರಹ್ಮಾಂಡದ ಕಡೆ ಮುಖ ಮಾಡೋದು. ಬ್ರಹ್ಮಾಂಡದಾಗಿರುವಂಥ ಚೈತನ್ಯ ಶಕ್ತಿ ಏನದ ಅಲ್ಲ, ಅದನ್ನ ತಾನು ತಗೊಂತದ್ರಿ, ತನ್ನ ಕಡೆ ಜೊಗ್ತದ. ಜೊಗ್ಗಿ ತಂದು ಏನ್ ಮಾಡ್ತದಂತಂದ್ರೆ ತೆಳಗಿರುವಂತ ದೇವ್ರ ಬಲಿ ತಂದು ಬಿಡ್ತದ ಮ್ಯಾಲಿನ ಕಳಸರಿ. ಆ ದೇವ್ರ ಬಲಿ ಇಟ್ಕೊಂಡು ಸ್ಟಾಕ್ ಮಾಡ್ತದ ಅದು. ಯಾರು ಹೋಗಿ ಭಕ್ತಿಲಿ ದೇವ್ರ ಗುಡಿಗೆ ನಮಸ್ಕಾರ ಮಾಡ್ತಾರಲ್ಲ ಅವರಿಗೆ ಅದು ಸ್ಟಾಕ್ ಏನದಲ್ಲ ಖರ್ಚು ಮಾಡ್ತಾರೆ. ಇದು ಸೈನ್ಸ್, ಇದೇ ಧರ್ಮ. ಆಕ್ಚುಲಿ ಆ ಕಳಸದಕ್ಕ ಮತ್ತು ಒಳಗಿರಂತ ದೇವರಿಗೆ ಒಂದು ಕಲೆಕ್ಷನ್ ಇರ್ತದೆ, ಕಲೆಕ್ಷನ್ ಇರ್ತದೋ. ಆ ಕಲೆಕ್ಷನ್ ಮೂಲಕವಾಗಿ ಮ್ಯಾಲಿಂದ ಬಂದು ಅದರೊಳಗೆ ಸೇರ್ಕೊಂಡು ಅದನ್ನ ನಮಸ್ಕಾರ ಮಾಡ್ಲಕ್ಕ ಹೋದವರಿಗೆಲ್ಲರಿಗೆ ವರ ಕೊಡ್ತದೆ. ಈಗ ನಾವು ಹಿಂಗೆ ಮಾಡೋದ್ರಲ್ಲಿಂದ ಬ್ರಹ್ಮಾಂಡದೊಳಗಿರುವಂಥ ಅಗೋಚರ ಶಕ್ತಿ ಏನದ ನಮ್ಮ ಕೈ ಮೂಲಕವಾಗಿ ನಮ್ಮ ದೇಹದಲ್ಲಿ ಸೇರ್ಕೊಂಡು ಬಿಡ್ತದೆ. ನಮ್ಮಲ್ಲಿ ಆರೋಗ್ಯ, ಐಶ್ವರ್ಯ ಮತ್ತು ಸುಖ, ಶಾಂತಿ ಎಲ್ಲವನ್ನೂ ನಿಶ್ಚಿತವಾಗಿ ಸಿಕ್ಕು ಬಿಡ್ತಾವೆ. ಈ ಒಂದು ಅದ್ಭುತ ಶಕ್ತಿ ಏನದ ಇದು, ಇದನ್ನ ಹೇಳೋದು ವಿಜ್ಞಾನ. ಅದಕ್ಕೆ ನಾವು ಜಯಘೋಷ ಮಾಡುವಾಗ ಹೀಗೆ ಮಾಡೋದು, ಯಾರಿಗಾದರೂ ನಮಸ್ಕಾರ ಮಾಡುವಾಗ ಹೀಗೆ ಮಾಡೋದು. ಹೀಗೆ ನಮಸ್ಕಾರ, ಇದು ನಮಸ್ಕಾರ ಮುದ್ರೆ ಇದು. ಈ ನಮಸ್ಕಾರ ಮುದ್ರೆ ಮಾಡೋದರಿಂದ ಏನಾಗ್ತದೆ, ನೀವು ಸುಮ್ಮನೆ ಕೂತು ನೋಡ್ರಿ, ಹಿಂಗೆ ಕೈ ಹಚ್ಕೊಂಡು ನೋಡ್ರಿ. ಈ ಸದ್ದು ಬೇಡ, ನೀವು ಮನ್ಯಾಗ ಹೋಗಿ ಟೆಸ್ಟ್ ಮಾಡ್ರಿ. ಸುಮ್ಮನೆ ಕುಂತು ಹೆಂಗದ ನಿಮ್ಮ ಮನಸ್ಸು ನೋಡ್ಕೊಳಕ್ಕೆ ಹಿಂಗೆ ಮಾಡೋದು. ಹಿಂಗೆ ಮಾಡ್ಬೇಕಾದ್ರೆ ಏನಾಗಿಬಿಡ್ತದೆ ಅಂತಂದ್ರೆ ನಿಮ್ಮ ಮನಸ್ಸು ಎಕ್ದಮ್ ಅರಳಿ ಬಿಡ್ತದೆ. ಮನಸ್ಸು ಅರಳ್ತದೆ, ಮನಸ್ಸು ಹೂವಿನಂಗೆ ಅರಳಿ ಬಿಡ್ತದೆ. ಅವಾಗ ನಿಮ್ಮಲ್ಲಿ ಭಾವ ವೈಶಾಲ್ಯತೆ ಬಂದು ಬಿಡ್ತದೆ, ಹೃದಯ ವೈಶಾಲ್ಯತೆ ಬರ್ತದೆ. ಅವಾಗ ನಿಮ್ಗೆ ದೇವರದ ಅಂತಃಕರಣ ಆಗಿಬಿಡ್ತದೆ. ಅದಕ್ಕೋಸ್ಕರವಾಗಿ ಇದು ನಮಸ್ಕಾರ ಮುದ್ರೆ ಮಾಡಬೇಕು. ಇದರಿಂದ ಮನುಷ್ಯರಲ್ಲಿ ಗರ್ವ, ಸೊಕ್ಕು, ಅಹಂಕಾರ, ಕೆಟ್ಟ ಗುಣಗಳೆಲ್ಲವೂ ದೂರ ಆಗಿಬಿಡ್ತವೆ.